ಎಲ್ಲರಿಗೂ ನಮಸ್ಕಾರಗಳು. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರ್ಸೋಣ. ಚೆನ್ನೇಗೌಡರು ಬಂದ್ಬಿಟ್ಟು ವೆಂಕಪ್ಪ ಅವ್ರ ಹತ್ರ ಹೇಳ್ತಾರೆ, ತಮ್ಮ ಮಗಳು ಕಾಣೆಯಾಗಿದ್ದಾಳೆ, ಗೌರಿ ಇಲ್ಲ ಇಲ್ಲೂ ಅಂತ. ಆಗ ಸುಬ್ರಾಯ ಏನೋ ಯೋಚನೆ ಮಾಡಿಕೊಂಡು ನಾರಾಯಣ ಶಾಸ್ತ್ರಿ ಇದ್ದಂತಹ ಕಲ್ಲು ಮಂಟಪದ ಹತ್ರಕ್ಕೆ ಹೋಗಿ ನೋಡೋಣ ಬನ್ನಿ ಅಂತ ಹೋಗಿ ನೋಡಿದಾಗ ಅಲ್ಲಿ ಆ ಶಾಸ್ತ್ರಿಯನ್ನ ಕಾಳಮ್ಮ ವಿಕಾರ ರೂಪದಲ್ಲಿ ಕೂಕ್ಕೊಂತ ಅವನನ್ನ ಹೊಡಿತಾ ಇರ್ತಾಳೆ. ಆ ರಭಸಕ್ಕೆ ಅವನು ಸತ್ತು ಹೋಗ್ತಾನೆ. ಆ ನಂತರ ಇವರೆಲ್ಲ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಗೌರಿ ಕೂಡ ಸತ್ತು ಬಿದ್ದಿರ್ತಾಳೆ. ಇನ್ನ ತಾಯಿ ಕೆಂಪಮ್ಮ ಮತ್ತು ಚಿನ್ನೇಗೌಡರು ದಿಕ್ಕು ತೋಚದಾಗೆ ತುಂಬಾ ದುಃಖ ಪಡ್ತಾ ಇರ್ತಾರೆ. ಈ ಕಡೆ ಕಾಳಮ್ಮ ಏನು ಒಂದು ಸ್ವಲ್ಪನೂ ಅಲಗಾಡದಾಗೆ ವಿಕಾರ ಸ್ವರೂಪದಲ್ಲಿ ಕೂಗ್ತಾ ಇರ್ತಾಳೆ, ವಿಕಾರ ರೂಪದಲ್ಲಿ ಕೂಡ ಕಾಣ್ತಾ ಇರ್ತಾಳೆ. ನಾಲಿಗೆಯನ್ನು ಹೊರಗಡೆ ಚಾಚಿ ಅಗಲವಾಗಿ ಕಣ್ಣು ಬಿಟ್ಕೊಂಡು ಕರುಳನ್ನ ಇರಿಯೋ ಭಂಗಿನಲ್ಲಿ ಹಸ್ತವನ್ನ ಮುಂದ್ಗಡೆ ಚಾಚಿ ಒಂದು ಕ್ಷಣಕಾಲ ಅಲುಗಾಡದೆ ನಿಂತ್ಕೊಂಡಿರ್ತಾಳೆ. ಜನಗಳ ಗುಂಪಲ್ಲಿದ್ದಂತಹ ಕೆಲವರು ಆ ಭೀಕರವಾದ ದೃಶ್ಯವನ್ನು ನೋಡಿ ಕೂಡ ಹೆದರ್ಕೊಂಡು ಮೂರ್ಛಿತರಾಗ್ತಾರೆ. ಆಗ ವೆಂಕಪ್ಪ ಅವರು, ದೇವ್ರೇ ಇದೇನಪ್ಪ ಇದು ನಿನ್ ಲೀಲೆ, ಸಾಕು ಮಾಡಪ್ಪ ತಂದೆ, ಇಷ್ಟಕ್ಕೆ ನಾನು ನೋಡ್ಲಾರೆ ಅಂತ ಹೇಳ್ಬಿಟ್ಟು ಕಣ್ಣು ಮುಚ್ಕೊಂಡು ಧ್ಯಾನಾಸಕ್ತರಾಗ್ತಾರೆ. ಇನ್ನು ಈ ಕಾಳಮ್ಮ ಮತ್ತೆ ಕುಣಿಲಿಕ್ಕೆ ಅಂಥೇಳಿ ಪ್ರಾರಂಭ ಮಾಡ್ತಾಳೆ. ಮೊದಲಿಗಿಂತ ಅವಳ ಗತಿ ವೇಗವಾಗಿರುತ್ತೆ, ಅಂಗವಿನ್ಯಾಸನದಲ್ಲಿ ಅದ್ಭುತವಾದ ಪ್ರದರ್ಶನ ಇರುತ್ತೆ, ಕರವಿನ್ಯಾಸದಲ್ಲಿ ಕಡು ಭೀಕರತೆ ಇರುತ್ತೆ, ಕಣ್ಣುಗಳಲ್ಲಿ ಕಿಡಿ ಉದುರ್ತಾ ಇರೋ ಹಾಗೆ ಮುಖದಲ್ಲಿ ರೌದ್ರತೆ ಲಾಸ್ಯ ಆಡ್ತಾ ಇರುತ್ತೆ, ಕೆದರಿದ ತಲೆ ಕೂದಲು ಬೆದರಿಸೋ ಹಾಗಿರುತ್ತೆ, ಉಸಿರಾಟದ ಉಬ್ಬರ ಬೆಳೆತದಲ್ಲಿ ಅವಳನ್ನು ನೋಡೋವ್ರಿಗೆ ಎಲ್ಲ ಒಂದು ರೀತಿಯ ಭಯ ಹುಟ್ಟಿಸ್ತಾ ಇರುತ್ತೆ. ಸ್ವಲ್ಪ ದೂರದಲ್ಲಿ ಕೂತಿದ್ದಂತಹ ನರಸಿಂಹಯ್ಯ ಗಾಢವಾದ ಯೋಚನೆಯಲ್ಲಿ ಮುಳುಗೋಗಿರ್ತಾನೆ. ತನ್ನ ಗುರುವಿನ ಮರಣಕ್ಕೆ ಸರ್ವವಿಧದಲ್ಲೂ ಈ ಸುಬ್ರಾಯನೇ ಕಾರಣ ಅಂತ ಹೇಳ್ಬಿಟ್ಟು ಅವನಿಗೆ ಖಚಿತವಾಗಿ ಗೊತ್ತಾಗೋಗಿರುತ್ತೆ. ಪ್ರಾಣ ಭಯದಿಂದ ಸ್ತ್ರೀ ಸಂಘವನ್ನ ಮಾಡಲಿಕ್ಕೆ ಹೆದರ್ಕೊಂಡು ಬಹಳ ಕಷ್ಟದಿಂದ ಜಿತೇಂದ್ರಿಯನಾಗಿ ಹುಲಿಯ ಹಾಗೆ ಬದುಕಿದ್ದ ತನ್ನ ಗುರು ಇವನನ್ನ ಈ ಸುಬ್ರಾಯ ವಂಚಿಸ್ಬಿಟ್ಟ, ಸ್ತ್ರೀ ಸಂಘ ಮಾಡೋ ಹಾಗೆ ಪ್ರೇರೇಪಿಸ್ದ, ಹಾಗಾಗಿ ಅವರು ಸತ್ರು ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಅನ್ಕೋತಾನೆ. ಅವರು ಬದುಕಿದ್ದಿದ್ರೆ ಈ ಸುಬ್ರಾಯನಂತಹ 1000 ಜನರನ್ನ ಒಂದೇ ಸಲಕ್ಕೆ ಆಪೋಷಣ ತಗೊಳ್ತಾ ಇದ್ರು. ಆದ್ರೆ ಅದು ತನ್ನ ದುರದೃಷ್ಟ. ಮಂತ್ರವಿದ್ಯೆಯನ್ನ ಕಲಿತು ಗುರುವನ್ನು ಮೀರಿಸಿ ದೇವೇಂದ್ರನಿಗಿಂತ ಮಿಗಿಲಾಗಿ ಬದುಕಬೇಕು ಅಂತ ಅನ್ಕೊಂಡಿದ್ದ ತನ್ನ ಆಸೆ, ತನ್ನ ಕನಸು ಒಡೆದು ಹೋಯ್ತು. ಇನ್ನೆಲ್ಲಿ ಮಂತ್ರವಿದ್ಯೆ, ತಾನು ಹೇಗೆ ಮಹೇಂದ್ರ ಆಗೋದು? ತನ್ನ ಗುರುಗಳು ಒಂದೇ ಒಂದು ಚಿಕ್ಕ ಚಮತ್ಕಾರ ಮಂತ್ರವನ್ನು ಕೂಡ ಉಪದೇಶ ಮಾಡಲಿಲ್ಲ. ಒಂದು ದೃಷ್ಟಿ ಬಂಧನ ಮಂತ್ರ, ಸರ್ಪದರ್ಶನ ಕೌತುಕ, ಜಲಸ್ತಂಭನ ಯಾವುದು ಹೇಳ್ಕೊಡ್ಲಿಲ್ಲ. ಹೋಗ್ಲಿ ಅಂದ್ರೆ ಉಳುಕು ಹಿಡಿದವನಿಗೆ ಕಾಲಿಗೆ ಮಂತ್ರ ಹಾಕ್ತಾರೆ, ಉಳುಕು ಮಂತ್ರ, ಅದು ಕೂಡ ತನಗ್ ಬರಲ್ಲ. ಇನ್ನು ಗುರುಗಳು ಇದ್ದಿದ್ರೆ ಅವರು ಸಿದ್ಧಿಯಿಂದ ಮಾಡಿಕೊಟ್ಟಿದ್ದಂತಹ ಯಂತ್ರ, ಎಣ್ಣೆ, ವಿಭೂತಿ, ಅಕ್ಷತೆ ಇವನ್ನ ಇಟ್ಕೊಂಡಾದ್ರೂ ತಾನು ಜನರನ್ನ ಬೆದರಿಸಬಹುದಾಗಿತ್ತು, ಸ್ವಲ್ಪ ಮಟ್ಟಿಗಾದ್ರೂ ಮೆರಿಬಹುದಾಗಿತ್ತು. ಆದ್ರೆ ಈಗ ಅದು ಇಲ್ಲ. ಇನ್ನು ಈ ಸುಬ್ರಾಯನ ಮೇಲೆ ಹೇಗೆ ಸೇಡು ತೀರಿಸ್ಕೊಳ್ಳೋದು? ಗುರುಗಳಿದ್ದಾಗ ಸುಬ್ರಾಯ ಊರಿಗೆ ಬಂದ ದಿನವೇನೆ ದಾರಿಲೇ ಅವನಿಗೆ ದೃಷ್ಟಿಬಂಧನವನ್ನ ಮಾಡಿದ್ದೆ. ಬಂದ ದಿನ ರಾತ್ರಿ ಮಂತ್ರಿಸಿದ ಎಕ್ಕೆ ಬೇರಿನ ಪುಡಿಯನ್ನು ಹೊಗೆ ಹಾಕಿ ಅವನ ಹೊಟ್ಟೆ ಊದ್ಕೊಂಡು ಸಾಯೋ ಹಾಗೆ ಮಾಡಿದ್ದೆ. ಆದರೆ ಮರುದಿನ ಸಂಜೆ ಅವನು ಬಂದೇ ಬಂದ. ಆದರೆ ನಾನು ಬಿಡಲಿಲ್ಲ. ಅವನನ್ನು ಕರ್ಕೊಂಡು ಹೋಗಿ ಗುರುಗಳ ಮಂಟಪದ ಹತ್ರ ಕರ್ಕೊಂಡು ಬಂದು ಅಲ್ಲಿ ಔಡಲೆಣ್ಣೆಯ ದೀಪವನ್ನು ಹಚ್ಚಿಟ್ಟು ಎಲ್ಲಿ ನೋಡಿದ್ರು ಹಾವುಗಳು ಕಾಣೋ ಹಾಗೆ ಮಾಡಿದ್ದೆ. ಆಹಾ, ಎಂಥ ಮಾಯಾಶಕ್ತಿ, ಮಾಯಾವಿದ್ಯೆ! ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಸುಬ್ರಾಯ ಜಗ್ಗಲಿಲ್ಲ. ಹೇಗೋ ಎಲ್ಲ ವಿಪತ್ತುಗಳಿಂದಲೂ ಪಾರಾದ. ಅಷ್ಟೇ ಹೋಗ್ಲಿ ಅಂದರೆ ಅದು ಸಾಲದು ಅಂತ ಹೇಳ್ಬಿಟ್ಟು ತನ್ನ ಗುರುಗಳಿಗೇನೆ ತಿರುಮಂತ್ರ ಹೇಳಿ ಅವರನ್ನು ಕೂಡ ಬಲಿ ತಗೊಂಡ. ತನ್ನ ಆಸೆಯನ್ನು ಕೂಡ ಹಾಳು ಮಾಡ್ದ, ತನ್ನ ಜೀವನವನ್ನೇ ಹಾಳು ಮಾಡ್ದ. ಇವನನ್ನು ಹೀಗೆ ಬಿಟ್ಟು ಬಿಟ್ರೆ ಇನ್ನೇನೇನು ಮಾಡ್ತಾನೋ ಏನೋ, ಇವನ ಮೇಲೆ ಸೇಡು ತೀರಿಸ್ಕೊಳ್ದೇ ಇದ್ರೆ ತನಗೆ ಸಮಾಧಾನನೇ ಇಲ್ಲ. ಆದರೆ ಇವನ ಸೊಕ್ಕನ್ನು ಹೇಗೆ ಮುರಿಯೋದು ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ತಲೆ ಬಗ್ಗಿಸ್ಕೊಂಡು ತನ್ನಷ್ಟಕ್ಕೆ ತಾನೇ ಯೋಚನೆ ಮಾಡ್ತಾ ಇರ್ತಾನೆ. ಆ ಕಡೆ ಕಾಳಮ್ಮನ ಕುಣಿತ ಒಂದೇ ಸಮನೆ ಸಾಗಿರುತ್ತೆ. ಹಾಗೆ ಕೆಂಪಮ್ಮನ ಕೂಡ ಮಗಳಿಗೋಸ್ಕರ ಅಳ್ತಾ ಗೋಳಿಡ್ತಾ ಇರ್ತಾಳೆ. ವಾತಾವರಣ ಭಯಂಕರವಾಗಿ ಗಂಭೀರವಾಗಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ನರಸಿಂಹಯ್ಯನಿಗೆ ಏನೋ ಒಂದು ಉಪಾಯ ಹೊಳೆಯುತ್ತೆ. ಅವನು ಗೆಲುವುಗೊಂಡವನ ಹಾಗೆ ದೊಡ್ಡದೊಂದು ಸಮಸ್ಯೆಯನ್ನ ಪರಿಹಾರ ಮಾಡಿಕೊಂಡೇನೋ ಅನ್ನೋ ಹಾಗೆ ಒಂದು ದೀರ್ಘ ನಿಟ್ಟುಸಿರನ್ನು ಬಿಡ್ತಾನೆ. ಸುಬ್ರಾಯ, ನೀನು ನನ್ನ ಗುರುನ ವಂಚಿಸ್ದೆ, ಆದರೆ ನಿನ್ನನ್ನು ವಂಚಿಸಕ್ಕೆ ಯಾರೂ ಇಲ್ಲ ಅನ್ಕೊಂಡ್ಯಾ? ನೋಡು ನಾನಿದ್ದೀನಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಮೆತ್ತಗೆ ಎದ್ದು ಸುಬ್ರಾಯನ ಹತ್ರಕ್ಕೆ ಬರ್ತಾನೆ. ಏನ್ ಸ್ವಾಮಿ ಸುಮ್ಮನೆ ಕೂತ್ಬಿಟ್ಟಿದ್ದೀರಾ ಅಂತ ಮಾತು ಪ್ರಾರಂಭಿಸ್ತಾನೆ. ಸುಬ್ರಾಯ ಕೂಡ ಬಲವಂತವಾಗಿ ನಗುತ್ತಾನೆ. ಇನ್ನೇನಪ್ಪ ಮಾಡ್ಲಿ ಅಂತಾನೆ. ಇನ್ನೇನು ಮಾಡೋದಿದೆ, ಮಾಡಬೇಕಾದೆಲ್ಲ ಮಾಡ್ಬಿಟ್ರಲ್ಲ ಅಂತಾನೆ. ನಾನೇನಪ್ಪ ಮಾಡಿದೆ ಅಂದಾಗ, ನೀವು ಮಾಡಿದ್ದು ಲೋಕಮೆಚ್ಚ ಕೆಲಸನೇ ಸ್ವಾಮಿ ಅಂದಾಗ, ಲೋಕಮೆಚ್ಚ ಕೆಲಸನ ಅಂದಾಗ, ಹೌದು ಸ್ವಾಮಿ, ಆ ಕೆಲಸಕ್ಕೋಸ್ಕರನೇ ದೇವ್ರು ನಿಮ್ಮನ್ನ ಈ ಜಾಜಿಹಳ್ಳಿಗೆ ಕಳಿಸಿರ್ಬೇಕು ಅಂದಾಗ, ಅಯ್ಯೋ ಬಿಡು ನರಸಿಂಹಯ್ಯ, ನಾನೇನು ಮಾಡಿದೆ, ಸುಮ್ಮನೆ ಯಾಕಂಗೆ ಹೊಗಳ್ತಿದೀಯಾ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ಹಾಗಲ್ಲ ಸ್ವಾಮಿ, ನೀವು ನಿಜವಾಗ್ಲೂ ತುಂಬ ಬುದ್ಧಿವಂತರು, ಜ್ಞಾನಿಗಳು, ಎಷ್ಟಾದ್ರೂ ಚೆನ್ನಾಗಿ ಓದಿರೋರು, ಯಾವ್ದು ಸರಿ ಯಾವ್ದು ತಪ್ಪು, ಯಾವುದನ್ನು ಹೇಗೆ ಮಾಡಬೇಕು ಅನ್ನೋ ವಿಚಾರ ಎಲ್ಲ ತಿಳ್ಕೊಂಡವ್ರು. ಅದಕ್ಕೋಸ್ಕರನೇ ಹೇಗೆ ಮಾಡಬೇಕು ಹಾಗೆ ಮಾಡಿಬಿಟ್ರಿ, ಇಲ್ದಿದ್ರೆ ಈ ಕೆಲಸ ಮಾಡೋಕ್ಕೆ ಬೇರೆ ಯಾರಿಗೆ ಧೈರ್ಯ ಇತ್ತು ಸ್ವಾಮಿ? ಹೋಗ್ಲಿ ಬಿಡಿ, ನನಗಂತೂ ಇವತ್ತು ಬಹಳ ಸಂತೋಷ ಆಗಿದೆ ಅಂತಾನೆ. ಇದೇನು ನರಸಿಂಹಯ್ಯ ಹೀಗೆ ಹೇಳ್ತಿದೀಯಾ ಅಂತ ಸುಬ್ರಾಯ ಕೇಳಿದಾಗ, ಹೌದು ಸ್ವಾಮಿ, ಈ ಹಾಳು ಮಂತ್ರವಿದ್ಯೆ ಕಲ್ತವ್ರಿಗೆ ಅಹಂಕಾರ ಜಾಸ್ತಿ, ತಾವೇ ದೊಡ್ಡವರು, ತಮ್ಮನ್ನು ಹಿಡಿಯೋರು ಯಾರೂ ಇಲ್ಲ ಅನ್ನೋ ಒಂದು ಗರ್ವ ಇರುತ್ತೆ. ಮನಸ್ಸು ಬಂದವ್ರನ್ನ ಗೋಳು ಹೊಯ್ಕೊಳ್ತಾರವರು. ಎಷ್ಟು ಜನರ ಪ್ರಾಣ ಮಾನ ಧನಗಳನ್ನು ಬಲಿ ತಗೋತಾರೋ ಏನೋ. ಮನುಷ್ಯನಾಗಿ ಹುಟ್ಟಿ ಮನುಷ್ಯನನ್ನೇ ಕಿತ್ತು ತಿನ್ನುವಂತಹ ಈ ವಿದ್ಯೆ ಮಂತ್ರವಿದ್ಯೆ. ಇದನ್ನು ಕಲ್ತವನು ಯಾರು ನೆಟ್ಟಿಗಿದ್ದಾನೆ ಹೇಳ್ರಿ? ಹಾಳು ವಿದ್ಯೆ ಇದು, ಹಾಳು ವಿದ್ಯೆ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಗೊಣಕ್ಕೊಂತಾನೆ.
ಇಂಥ ವಿದ್ಯೆಯನ್ನೇ ನೀನು ಕಲಿಬೇಕು ಅಂತ ಅನ್ಕೊಂಡಿದ್ಯಲ್ಲಪ್ಪ ಅಂತ ಸುಬ್ರಾಯ ಹೇಳಿದಾಗ, ಇಲ್ಲ ಸ್ವಾಮಿ, ಈಗ ಕಲಿಯೋ ಆಸೆ ನನಗಿಲ್ಲ. ಇದರ ಮರ್ಮ ಏನು ಗೊತ್ತಿಲ್ಲದೆ ಏನೋ ಒಂದು ಕಾಲದಲ್ಲಿ ತುಂಬ ಆಸೆ ಪಟ್ಟು ಈ ವಿದ್ಯೆ ಕಲಿಯೋಕ್ಕೆ ಅಂತ ಬಂದೆ. ಅದರಿಂದ 4 ಜನಕ್ಕೆ ಉಪಕಾರ ಆಗತ್ತೇನೋ ಅನ್ನೋ ಆಸೆನೂ ಇತ್ತು. ಆದರೆ ಈಗ ಆ ಆಸೆ ಇಲ್ಲ. ಆ ವಿದ್ಯೆ ವಿಚಾರವಾಗಿ ಎಷ್ಟೊಂದು ಗೌರವ ಪ್ರೀತಿಗಳಿತ್ತು, ಅವೆಲ್ಲ ಈಗ ಮಾಯ ಆಗ್ಬಿಟ್ಟಿದೆ. ಅದ್ರ ಬದಲು ತಿರಸ್ಕಾರ ದ್ವೇಷ ಹುಟ್ಕೊಂಡಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸುಬ್ರಾಯ ಹೇಳ್ತಾನೆ, ಇದೇನು ನರಸಿಂಹಯ್ಯ, ನೀನು ಹೇಳ್ತಾ ಇರೋದು ನಿಜನೋ ಅಥವಾ ನನ್ನ ಮುಂದೆ ಹೀಗೆ ಹೇಳ್ತಾ ಇದೆಯೋ ಏನಪ್ಪ, ನನಗೇನು ಗೊತ್ತಾಗ್ತಿಲ್ಲ ನಿನ್ನ ಮಾತು ಅಂತ ಹೇಳಿದಾಗ ನರಸಿಂಹಯ್ಯ ಹೇಳ್ತಾನೆ, ಸ್ವಾಮಿ ನನ್ನನ್ನು ನಂಬಿ, ನಾನು ಹಳೆ ನರಸಿಂಹಯ್ಯ ಅಲ್ಲ, ಇವತ್ತಿನಿಂದ ಪುನರ್ಜನ್ಮ ಹೊಂದ್ಕೊಂಡಿರೋ ಹೊಸ ನರಸಿಂಹಯ್ಯ ನಾನು. ಸ್ಕೂಲ್ ಬಿಟ್ಟು ಮಂತ್ರವಿದ್ಯೆ ಕಲಿತು 10 ಜನರನ್ನು ಆಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ನಲ್ಲ, ಆ ನರಸಿಂಹಯ್ಯ ಇವನಲ್ಲ. ಮತ್ತೆ ಸ್ಕೂಲ್ ಸೇರಿಕೊಂಡು ಎಲ್ಲ ಹುಡುಗರ ಹಾಗೆ ಗಂಭೀರವಾಗಿ ಓದ್ಕೊಂಡು ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ವಿಧೇಯನಾಗಿ 10 ಜನರಿಗೆ ಸರಿಸಮಾನವಾಗಿ ಸಮಾಜದಲ್ಲಿ ಗೌರವ ಗಣ್ಯ ವ್ಯಕ್ತಿಯಾಗಿ ಬಾಳ್ಬೇಕು ಅಂತ ನಿಶ್ಚಯ ಮಾಡ್ಕೊಂಡಿರೋ ಹೊಸ ನರಸಿಂಹಯ್ಯ ನಾನು. ನನ್ನ ಮನಸ್ಸನ್ನು ಇಷ್ಟು ಮಟ್ಟಿಗೆ ಬದಲಾಯಿಸೋಕ್ಕೆ ಕಾರಣ ಆಗಿದ್ದು ನೀವೇನೆ. ನಿಮ್ಮ ಈ ಉಪಕಾರವನ್ನು ಜನ್ಮ ಜನ್ಮಾಂತರಕ್ಕೂ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ನಿಮ್ಮ ಋಣ ತೀರ್ಸೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಸುಬ್ರಾಯನ ಕೈ ಕಾಲುಗಳ ಮೇಲೆ ಬಿದ್ದು ಅವನ ಪಾದಗಳನ್ನು ಇಟ್ಕೊಂಡು ಅತಿ ದೈನ್ಯವಾಗಿ ಹೇಳ್ಕೊಳ್ತಾನೆ. ಆತನ ನೋಡಿ ಸುಬ್ರಾಯನ್ಗೂ ಕೂಡ ಒಂದು ಕ್ಷಣಕಾಲ ಅಯ್ಯೋ ಅನ್ಸುತ್ತೆ. ಏಳು ಏಳು ನರಸಿಂಹಯ್ಯ, ಇಷ್ಟು ದೊಡ್ಡ ಮಾತು ಯಾಕೆ ಆಡ್ತಿದ್ಯಪ್ಪ, ದೇವ್ರೆಲ್ರಿಗೂ ಒಳ್ಳೇದು ಮಾಡ್ತಾನೆ ಅಂತಾನೆ. ಆಗ ನರಸಿಂಹಯ್ಯ ಹೇಳ್ತಾನೆ, ಸ್ವಾಮಿ ನಾನು ನಾಳೆ ಊರಿಗೆ ಹೋಗ್ತೀನಿ, ನಮ್ಮ ಅಪ್ಪ ಅಮ್ಮನ್ನ ಬಿಟ್ಟು ಬಂದು 2 ವರ್ಷದ ಮೇಲಾಯಿತು, ಅವ್ರ ಗತಿ ಏನಾಗಿದೆಯೋ ಏನೋ ಪಾಪ ಅಂದಾಗ ಸುಬ್ರಾಯ ಹೇಳ್ತಾನೆ, ಹೌದಪ್ಪ ನಾಳೆನೇ ಹೋಗ್ಬಿಡು, ಹೋಗ್ಬಿಟ್ಟು ಮೊದಲು ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಬೇಡು, ಏಕೆಂದರೆ ತಾಯಿ ತಂದೆನೇ ಪ್ರತ್ಯಕ್ಷ ದೇವರು, ಅವರ ಆಶೀರ್ವಾದ ಇಲ್ಲದೆ ಇದ್ದರೆ ನಿನಗೆ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ, ಅವ್ರ ಆಶೀರ್ವಾದ ಇದ್ದರೆ ನೀನು ನಿಜವಾಗ್ಲೂ ಮುಂದೆ ದೊಡ್ಡ ಮನುಷ್ಯನಾಗ್ತೀಯಾ ಅಂತ ಹೇಳ್ತಾನೆ. ಆಗ್ಲಿ ಸ್ವಾಮಿ ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಒಂದು ಕ್ಷಣಕಾಲ ಸುಬ್ರಾಯನ ಮುಖವನ್ನು ನೋಡ್ತಾನೆ. ಏನೋ ಬೇಡ ಒಂಥರ ಹೇಳ್ತಾನೆ. ಏನ್ ನರಸಿಂಹಯ್ಯ, ಏನ್ ಬೇಕಾಗಿತ್ತು ಅಂತ ಸುಬ್ರಾಯ ಕೇಳಿದಾಗ, ಏನೂ ಇಲ್ಲ ಸ್ವಾಮಿ ಅಂತಾನೆ. ಮತ್ತೆ ಅಂದಾಗ, ಅದೇ ಮತ್ತೆ ತಮ್ಮ ದರ್ಶನ ಯಾವಾಗ ಅಂತ ಯೋಚನೆ ಮಾಡ್ತಿದ್ದೆ ಅಂದಾಗ, ಅಯ್ಯೋ ಅದೇನ್ ಮಹಾ, ನೀನು ಇನ್ನೂ ಇವತ್ತೆಲ್ಲ ಇಲ್ಲೇ ಇರ್ತೀಯಲ್ಲ ಅಂತ ಸುಬ್ರಾಯ ಹೇಳಿದಾಗ, ಹೌದು ಸ್ವಾಮಿ ಅಂತ ಹೇಳ್ಬಿಟ್ಟು ನರಸಿಂಹ ಹೇಳ್ತಾನೆ. ಹಾಗಾದ್ರೆ ಸಾಯಂಕಾಲ ಇಬ್ಬರು ಕೆರೆ ಕಟ್ಟೆ ಮೇಲೆ ಹೋಗ್ಬಿಟ್ಟು ಅಲ್ಲಿ ಮಾವಿನ ತೋಪಿನ ಗದ್ದೆ ಹತ್ರ ಕೂತ್ ಮಾತಾಡೋಣ ಬಿಡು ಅಂದಾಗ, ಹೌದು ಸ್ವಾಮಿ ಹಾಗೆ ಮಾಡೋಣ ಅಂತ ನರಸಿಂಹಯ್ಯ ಹೇಳ್ತಾನೆ. ಮನೆಯಿಂದ ಹೊರಡೋದು ಸ್ವಲ್ಪ ತಡವಾದ್ರೂ ಕೂಡ ಖಂಡಿತ ಅಲ್ಲಿಗೆ ಬರ್ತೀನಿ ನರಸಿಂಹಯ್ಯ ಅಂತ ಸುಬ್ರಾಯ ಹೇಳ್ತಾನೆ.
ಆಗ್ಲಿ ಸ್ವಾಮಿ, ನಾನು ಮೊದಲೇ ಹೋಗಲು ಕಾದಿರ್ತೀನಿ, ತಾವು ಖಂಡಿತವಾಗ್ಲೂ ಅಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನರಸಿಂಹಯ್ಯ ಹೇಳ್ತಾನೆ. ಅವನಿಗೆ ಬಹಳ ಸಂತೋಷ ಆಗಿರುತ್ತೆ. ಸುಬ್ರಾಯನ ಹತ್ರ ಇಷ್ಟೊಂದು ಮಾತಾಡಿದ್ನಲ್ಲ ನಾನು ಅಂತ ಅವನಿಗೇನೆ ಅವನ ಬಗ್ಗೆ ಆಶ್ಚರ್ಯ ಅನ್ಸುತ್ತೆ. ಅಷ್ಟರಲ್ಲಿ ಅಂತರ್ಮುಖಿಗಳಾಗಿದ್ದಂತಹ ವೆಂಕಪ್ಪ ಅವರು ಎಚ್ಚೆತ್ಕೊಂತಾರೆ. ಸಾವಕಾಶವಾಗಿ ಹೆಜ್ಜೆ ಇಡ್ತಾ ಗುಂಪಿನ ಕಡೆಗೆ ನಡೀತಾರೆ. ಕಾಳಮ್ಮನ ಹುಚ್ಚು ಕುಣಿತ ಇನ್ನೂ ನಿಂತೇ ಇರೋದಿಲ್ಲ. ಅದನ್ನ ನೋಡ್ತಾ ಅವರು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಅಷ್ಟೊತ್ತಿಗಾಗ್ಲೇ ಗಂಟೆ 10 ಗಂಟೆ ಆಗ್ತಾ ಬಂದಿರುತ್ತೆ. ಬೇಸಿಗೆ ಬಿಸಿಲು ಕೂಡ ಅಷ್ಟೊತ್ತಿಗಾಗ್ಲೇ ಪ್ರಖರವಾಗಿರುತ್ತೆ. ಊರಿನ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕಲ್ಲು ಮಂಟಪದ ಹತ್ರ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಯಾರಿಗೂ ಯಾವ ಯೋಚನೆನೂ ಇದ್ದ ಹಾಗೆ ಕಾಣಿಸೋದಿಲ್ಲ. ಎಲ್ಲರಿಗೂ ಆವತ್ತಿನ ಘಟನೆ ದಿಗ್ಭ್ರಮೆಗೊಳಿಸಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ದಾರಿ ದಾರಿ ಬಿಡಿ ಅಂತ ಕೂಗ್ತಾ ಚಿನ್ನಪ್ಪ ಜನಗಳ ಗುಂಪಿನಿಂದ ಬರ್ತಾ ಇರ್ತಾನೆ. ಜಾಜಿ ಹಳ್ಳಿಯ ಜನರಿಗೆ ಆತ ಅಪರಿಚಿತ. ಸೌಮ್ಯವಾದ ಮುಖ, ಹಣೆಯಲ್ಲಿ ಹೊಳೆಯುವಂತಹ ತ್ರಿನಾಮಗಳು, ತುಂಬಿದ ಕೆನ್ನೆ, ಶಾಂತಿಯುತವಾದ ಕಣ್ಣುಗಳು, ದೃಢ ಮತ್ತು ಪುಷ್ಟಿಯಾದ ಶರೀರ, ಬೋಳಾದ ತಲೆ, ಇವು ಅವನನ್ನ ಪರಮ ಸಾತ್ವಿಕ ಮೂರ್ತಿ ಅಂತ ಸಾರ್ತಾ ಇರುತ್ತವೆ. ಆತ ಗುಂಪನ್ನ ಭೇದಿಸಿಕೊಂಡು ಅರವಂಟಿಗೆ ಒಳಗಡೆಗೆ ಬರ್ತಾನೆ. ನೋಡಲು ಅವನ ಕಣ್ಣಿಗೆ ಫಸ್ಟ್ ಬಿದ್ದವನು ಕೂತುಕೊಂಡಂತ ಸುಬ್ರಾಯ. ಸುಬ್ರಾಯರೇ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಕರೀತಾನೆ. ಚಿನ್ನಪ್ಪನ ಧ್ವನಿ ಸುಬ್ರಾಯನನ್ನ ಎಚ್ಚರಿಸುತ್ತೆ. ಅವನು ತಲೆ ಎತ್ತಿ ಆಶ್ಚರ್ಯ ಮತ್ತು ಸಂತೋಷದಿಂದ ಅವ್ರನ್ನೇ ನೋಡ್ತಾನೆ. ಓ ಚಿನ್ನಪ್ಪ ಅವರು, ಚಿನ್ನಪ್ಪ ಅವರು ಅಂತ ಕೂಕ್ಕೊಂತಾನೆ. ವೆಂಕಪ್ಪ ಅವ್ರು ಎಲ್ಲಿ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಕೇಳಿದಾಗ, ಇದೋ ಇಲ್ಲೇ ಎಲ್ಲೋ ಇದ್ದಾರೆ, ಒಂದು ನಿಮಿಷ ಕರಿತೀನಿ ತಾಳಿ ಅಂತ ಹೇಳಿ ಸುಬ್ರಾಯ ಎದ್ದೇಳ್ತಾನೆ. ಇರ್ಲಿ ಇರ್ಲಿ ಬಿಡು, ನಾನೇ ಅವ್ರನ್ನ ನೋಡ್ತೀನಿ ಅಂತ ಹೇಳ್ಬಿಟ್ಟು ಗುಂಪಿನ ಕಡೆಗೆ ಚಿನ್ನಪ್ಪ ಹೊರಡ್ತಾನೆ. ಸುಬ್ರಾಯ ಕೂಡ ಅವನನ್ನ ಹಿಂಬಾಲಿಸ್ತಾನೆ. ಗಂಭೀರವಾಗಿ ಹೆಜ್ಜೆ ಹಾಕ್ತಾ ಚಿನ್ನಪ್ಪ ಕುಣಿತಿದ್ದ ಕಾಳಮ್ಮನ ಹತ್ರಕ್ಕೆ ಬರ್ತಾನೆ. ಅವನನ್ನ ನೋಡಿ ವೆಂಕಪ್ಪ ಅವರು ಕೂಡ ಚಿನ್ನಪ್ಪನ ಹತ್ರಕ್ಕೆ ಬರ್ತಾರೆ. ಚಿನ್ನಪ್ಪನ ಕಂಡು ಅವ್ರಿಗೂ ಆಶ್ಚರ್ಯ ಆಗಿರುತ್ತೆ. ಇದೇನ್ ಚಿನ್ನಪ್ಪ ನೀನ್ ಇಲ್ಲಿ ಅಂದಾಗ, ಹೌದು ಸ್ವಾಮಿ, ನಿಮ್ಮನ್ನೇ ಹುಡ್ಕೊಂಡು ಬಂದೆ ಅಂತ ಆತ ಹೇಳ್ತಾನೆ. ಊರಲ್ಲೆಲ್ಲ ಆರೋಗ್ಯ ತಾನೆ ಅಂದಾಗ, ಎಲ್ಲ ಆರೋಗ್ಯವಾಗಿದ್ದಾರೆ ಸ್ವಾಮಿ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ನಗ್ತಾನೆ. ಒಂದು ಕ್ಷಣಕಾಲ ಆ ಕಾಳಮ್ಮನ ಕುಣಿತವನ್ನ ನೋಡ್ತಾನೆ. ಸ್ವಾಮಿ, ಬೆಳಗಿಂದ ಹೀಗೆ ನಡೀತಾ ಇದೆಯಾ ಅಂತ ಕೇಳಿದಾಗ, ಹೌದು ಚಿನ್ನಪ್ಪ, ಒಂದೇ ಸಮನೆ ಹೀಗೆ ಕುಣಿತಿದ್ದಾಳೆ ಅಂತ ಹೇಳ್ಬಿಟ್ಟು ವೆಂಕಪ್ಪ ಹೇಳ್ತಾರೆ. ಚಿನ್ನಪ್ಪ ಸುತ್ತಲೂ ದೃಷ್ಟಿಯನ್ನು ಹರಿಸ್ತಾನೆ. ನಾರಾಯಣ ಶಾಸ್ತ್ರಿಗಳು ಸತ್ತು ಬಿದ್ದಿರೋ ಕಡೆ ರಕ್ತ ಹೆಪ್ಪು ಕಟ್ಕೊಂಡು ನಿಂತಿರುತ್ತೆ. ಕಾಳಮ್ಮನ ಮೈ ಕೈ ಎಲ್ಲ ರಕ್ತದಿಂದ ಕೆಂಪಾಗಿರುತ್ತೆ. ಶಾಸ್ತ್ರಿಗಳ ವಿಕಾರವಾದ ಹೆಣ ಹೆದರಿಸೋ ಹಾಗಿರುತ್ತೆ. ಅದಕ್ಕಿಂತ ವಿಕಾರ ಸ್ವರೂಪದಲ್ಲಿ ಕಾಳಮ್ಮ ಕಂಗೊಳಿಸ್ತಾ ಇರ್ತಾಳೆ. ಆಗ ಚಿನ್ನಪ್ಪ ಆಕೆ ಹತ್ರಕ್ಕೆ ಹೋಗ್ತಾನೆ. ಸಾಕು ತಾಯಿ, ನಿಲ್ಸಮ್ಮ ಅಂತ ಹೇಳ್ಬಿಟ್ಟು ಕೈ ಮುಗಿತಾನೆ. ಓಹೋ ಹೋ ಅಂತ ಜೋರಾಗಿ ವಿಚಿತ್ರವಾಗಿ ಕಾಳಮ್ಮ ಅವರೋಹಣದಿಂದ ಆರೋಹಣಕ್ಕೆ ಕಿರುಚ್ಕೊಂತ ಮತ್ತೆ ಧ್ವನಿ ಕಮ್ಮಿ ಮಾಡ್ತಾ ಎರಡು ಥರನೂ ಮಾಡ್ತಾ ಹೋಗ್ತಾಳೆ. ಅವಳ ಕುಣಿತದ ಗತಿ ಬದಲಾಗತ್ತೆ. ವಕ್ರ ನಡೆಯ ಬದಲು ತಿಲ್ಲಾನದ ಗತಿ ಪ್ರಾರಂಭ ಆಗತ್ತೆ. ಝಣಕ್ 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 ಝಣಕ್ಕು ಅನ್ನೋ ಗೆಜ್ಜೆಯ ಸದ್ದಿಗೆ ಬದಲು ಅವಳ ಕಾಲಂದಿದ ಕಾಲಂದಿಗೆಗಳು ಒಂದಕ್ಕೊಂದು ಸಾಗಿ ಗೆಜ್ಜೆ ಸದ್ದನ್ನು ಮಾಡ್ತಾ ಇರುತ್ತವೆ. ಮುಖದಲ್ಲಿ ಒಂದು ರೀತಿಯ ಪ್ರಸನ್ನತೆ ಮೂಡಿರುತ್ತೆ. ಅವಳ ಅಂಗವಿನ್ಯಾಸದಲ್ಲಿ ಮೃದು ಭಾವನೆ ಮೂಡ್ತಾ ಬರುತ್ತೆ. ಉದಾರ ಹಸ್ತಳಾಗಿರೋ ಹಾಗೆ ಅವಳ ಕರವಿನ್ಯಾಸ ಕೂಡ ಬದಲಾಗತ್ತೆ. ಭಂಗಿಗೆ ತಕ್ಕಾಗೆ ಕರುಣಾತ್ಮಕ ಕನೆ ಒಂದು ಭಾವನೆ ಕೂಡ ಅವಳ ಮುಖದಲ್ಲಿ ಎದ್ದು ಕಾಣಿಸ್ತಿರುತ್ತೆ. ದೇವಿ, ಆಯಾಸ ಆಗ್ಲಿಲ್ವಾ ತಾಯಿ ನಿನಗೆ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಗಂಭೀರವಾಗಿ ಕೇಳ್ತಾರೆ. ಸುತ್ತ ನೆರೆದಿದ್ರೆಲ್ಲವರು ಆತನನ್ನೇ ಒಂದು ಕ್ಷಣ ದೃಷ್ಟಿಸಿ ನೋಡ್ತಾರೆ. ಕಾಳಮ್ಮನ ಕುಣಿತದಲ್ಲಿ ವೇಗ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ರೆ ಉಸಿರಾಟದ ವೇಗ ಹೆಚ್ಚಾಗಿರುತ್ತೆ. ಮುಂದೇನಾಗುತ್ತೋ ಅಂತ ಎಲ್ಲರೂ ಕಾತರದಿಂದ ಅವಳನ್ನೇ ನೋಡ್ತಾ ಇರ್ತಾರೆ. ಒಂದ್ಸಲ ಕಾಳಮ್ಮನ ಕಡೆಗೆ, ಒಂದ್ಸಲ ಚಿನ್ನಪ್ಪನ ಕಡೆಗೆ ನೋಡೋದೇ ಅವ್ರ ಕೆಲಸ ಆಗತ್ತೆ. ತಾಯಿ, ಸಕಲರಿಗೂ ಕ್ಷೇಮ ಉಂಟು ಮಾಡ್ಬಿಟ್ಟು ಹೋಗ್ಬಾಮ್ಮ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೇಳ್ತಾನೆ. ಆ ಮಾತು ಮುಗಿದ ತಕ್ಷಣ ಕಾಳಮ್ಮನ ಕುಣಿತ ಕೂಡ ನಿಂತು ಹೋಗುತ್ತೆ. ಮೆಲ್ಲ ಮೆಲ್ಲನೆ ಬಂದು ಚಿನ್ನಪ್ಪನ ಕಾಲಿನ ಹತ್ರ ಬಿದ್ದು ಬಿಡ್ತಾಳೆ. ಏರುತ್ತಾ ಬರ್ತಾ ಇದ್ದ ಉಸಿರು ಅತಿಯಾದ ಆಯಾಸವನ್ನ ಸೂಚಿಸ್ತಾ ಇರುತ್ತೆ. ಒಂದು ನಾಲ್ಕಾರು ಕ್ಷಣಗಳ ನಂತರ ಉಸಿರಿನ ವೇಗ ಕಡಿಮೆ ಆಗಿ ಕೊನೆಗೆ ನಿಂತೇ ಹೋಗುತ್ತೆ. ಅಂದ್ರೆ ಕಾಳಮ್ಮ ಮಹಾಕಾಳಿಯ ಸಾನ್ನಿಧ್ಯವನ್ನ ಸೇರ್ಕೊಂಡ್ಬಿಡ್ತಾಳೆ. ಇನ್ನು ಆವತ್ತಿನ ದಿನ ಸಂಜೆ ಹೊತ್ತಿಗೆ ಸುಬ್ರಾಯ ಉಪಹಾರ ಮುಗಿಸ್ಕೊಂತಾನೆ. ಇನ್ನ ಹೊರಡಬೇಕು. ಹೊರಟ್ಬಿಟ್ಟು ಕೆರೆ ಕೊನೆಯಲ್ಲಿರೋ ಮಾವಿನ ತೋಪನ್ನ ಸೇರ್ಬೇಕು. ಅಲ್ಲಿ ನರಸಿಂಹಯ್ಯನ ಸಂಧಿಸ್ಬೇಕು. ಸಂಧಿಸಿ ಅವನಿಗೆ ಹಿತವಚನವನ್ನ ಹೇಳಬೇಕು. ಆಗ ನನಗೆ ತೃಪ್ತಿ ಅಂತ ಅನ್ಕೊಳ್ತಾನೆ. ಮಬ್ಬುಗತ್ತಲೆ ಕವಿದು ಸುಮಾರು 6 ಗಂಟೆ ಆಗಿರುತ್ತೆ. ಸುಬ್ರಾಯ ಹೊರಡ್ತಾನೆ. ಬೀದಿ ಜಗಲಿ ಹತ್ರಕ್ಕೆ ಬರೋ ಅಷ್ಟೊತ್ತಿಗೆ ಅಲ್ಲಿ ಮಾತಾಡ್ತಾ ಕೂತಿದ್ದ ಚಿನ್ನಪ್ಪ ಏನ್ ಮಾಡ್ತಾನೆ, ಬನ್ನಿ ಸ್ವಾಮಿ ಸುಬ್ರಾಯರೇ, ಈ ಕಡೆ ಬನ್ನಿ, ಒಂದಿಷ್ಟು ಮಾತಾಡೋಣ ಅಂತ ಬಲವಂತ ಮಾಡೋದನ್ನ ಇಲ್ಲಿ ಕರೀತಾನೆ. ಉಪಾಯ ಕಾಣದೆ ಸುಬ್ರಾಯ ಕೂಡ ಅವ್ರ ಜೊತೆ ಮಾತು ಕೂತ್ಕೋಬೇಕಾಗತ್ತೆ. ಅಂತೂ ಈ ಊರಲ್ಲಿ ನಡೆದಿದ್ದೆಲ್ಲ ತುಂಬಾ ವಿಚಿತ್ರ ಅಲ್ವಾ ಸುಬ್ರಾಯರೇ ಅಂದ್ಬಿಟ್ಟು ಚಿನ್ನಪ್ಪ ನಗುತ್ತಾ ಕೇಳ್ತಾನೆ. ಹತ್ರದಲ್ಲೇ ಕೂತಿದ್ದ ವೆಂಕಪ್ಪ ಅವರು ಕೂಡ ನಗುತ್ತಾ ಸುಬ್ರಾಯನ ಮುಖವನ್ನೇ ನೋಡ್ತಾರೆ. ಅಷ್ಟೇ ಹೊತ್ತಿಗೆ ಗೌಡ್ರು ಅಲ್ಲಿಗೆ ಬರ್ತಾರೆ. ಈ ಮೂರು ಜನ ಜೊತೆಗೆ ಅವರು ಸೇರ್ಕೊಳ್ತಾರೆ. ನಿಮಗೆ ಈ ಮಂತ್ರವಿದ್ಯೆಯಲ್ಲಿ ನಂಬಿಕೆ ಇತ್ತ ಸುಬ್ರಾಯರೇ ಅಂತ ಚಿನ್ನಪ್ಪ ಕೇಳಿದಾಗ, ನಿಜವಾಗ್ಲೂ ನಂಬಿಕೆ ಇರಲಿಲ್ಲ. ನಮ್ಮ ತಾತನವರೇ ದೊಡ್ಡ ಮಂತ್ರಗಾರರಂತೆ, ಮೋಡಿ ತಮ್ಮಯ್ಯ ಅಂತ ಅವ್ರ ಹೆಸರು. ಈಗಲೂ ನಮ್ಮೂರಲ್ಲಿ ಅವ್ರ ಚರಿತ್ರೆಯನ್ನು ಜನ ಹೇಳ್ತಾರೆ, ನನಗೇನು ಅದ್ರಲ್ಲಿ ನಂಬಿಕೆ ಇರಲಿಲ್ಲ ಅಂತ ಸುಬ್ರಾಯ ಹೇಳ್ತಾನೆ. ಚಿನ್ನಪ್ಪಂಗೆ ಆಶ್ಚರ್ಯ ಆಗತ್ತೆ. ಓಹೋ, ಮೋಡಿ ತಮ್ಮಯ್ಯನವರು ನಿಮ್ಮ ತಾತನವರೇನೋ, ಅವ್ರ ಹೆಸರು ನಾನು ಕೇಳಿದ್ದೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ವೆಂಕಪ್ಪ ಅವ್ರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಹೌದಾ ಚಿನ್ನಪ್ಪ ಅಂತ ಕೇಳಿದಾಗ, ಹೌದು ಸ್ವಾಮಿ, ನಮ್ಮೂರಲ್ಲಿ ಸಾಧು ಕೃಷ್ಣಯ್ಯಂಗಾರ ಅಂತ ಒಬ್ರು ಹಣ್ಣು ಹಣ್ಣು ಮುದುಕರಿದ್ರು. ಅವ್ರ ಮನೆಗೆ ಈ ತಮ್ಮಯ್ಯ ಅವರು ಆಗಾಗ ಬರ್ತಿದ್ರು. ಯಾವಾಗ್ಲೂ ಒಂದ್ಸಲ ಕಾಶಿಲಿ ಗಂಗಾಸ್ನಾನ ಮಾಡುವಾಗ, ನಮ್ಮಪ್ಪ ವಿಶ್ವೇಶ್ವರ ಸರ್ವಪಾಪ ವಿನಾಶಕ, ನೀನೇ ಗತಿನಪ್ಪ ನನಗೆ, ನನ್ನ ತಪ್ಪುಗಳನ್ನೆಲ್ಲ ಮನಸ್ಸಿಗೆ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಸಾಧು ಕೃಷ್ಣಯ್ಯಂಗಾರರು ಒಂದ್ಸಲ ನೀರಿನಲ್ಲಿ ಮುಳುಗಿದ್ರಂತೆ. ಅಷ್ಟರಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡು ಸ್ನಾನ ಮಾಡ್ತಿದ್ದ ತಮ್ಮಯ್ಯ ಅವರು ಕೂಡ ಅಪ್ಪ ದೇವ್ರ ದೇವ, ನನಗೆ ಮನಃಶಾಂತಿ ಕೊಡಪ್ಪ, ಕಂಡು ಕಂಡವ್ರನ್ನೆಲ್ಲ ಕಾಡಿಸಿ ಪೀಡಿಸಿ ಪಾಪಿ ಆಗ್ಬಿಟ್ಟಿದ್ದೀನಿ, ಇನ್ನು ಮೇಲೆ ಯಾವ ಗೊಡವೆನೂ ಇಲ್ಲದೆ ನಿನ್ನೆ ಧ್ಯಾನದಲ್ಲಿ ಕಾಲ ಕಳಿತೀನಿ ಅಂತ ಹೇಳ್ಕೊಂತ ಮುಳುಗ್ ಹಾಕಿದ್ರಂತೆ. ಅದನ್ನು ಕಂಡು ಕೃಷ್ಣಯ್ಯಂಗಾರರು, ಎಲ್ಲ ಇವನು ಕನ್ನಡ ಮಾತಾಡ್ತಿದ್ದಾನಲ್ಲ, ಯಾರೋ ಕನ್ನಡ ದೇಶದವನು ಇರಬೇಕು ಅಂತ ಅಂದ್ಕೊಂಡು ತಮ್ಮಯ್ಯನವರನ್ನ ಮಾತಾಡ್ಸಿದ್ರಂತೆ. ಆಗ ಇಬ್ರು ಗಳಸ್ಯ ಕಂಠಸ್ಯ ಸ್ನೇಹಿತರಾದರು. ಆ ಸಲಿಗೆಯಿಂದಲೇ ತಮ್ಮಯ್ಯ ಅವರು ಸಾಧು ಕೃಷ್ಣಯ್ಯಂಗಾರರ ಮನೆಗೆ ಬಂದು ಹೋಗಿ ಮಾಡ್ತಿದ್ರಂತೆ ಅಂತ ಚಿನ್ನಪ್ಪ ಹೇಳ್ತಾನೆ. ತನ್ನ ತಾತನ ವಿಷಯವನ್ನ ಕೇಳೋ ಕುತೂಹಲದಿಂದ ಸುಬ್ರಾಯ ಕೂಡ ಪಟ್ಟಾಗಿ ಅಲ್ಲಿ ಕೂತ್ಕೊಂಡ್ಬಿಡ್ತಾನೆ. ಆದ್ರೆ ಮನಸ್ಸಿನಲ್ಲಿ ಮಾತ್ರ, ಅಯ್ಯೋ ನರಸಿಂಹಯ್ಯನ್ಗೆ ಬರ್ತೀನಿ ಅಂತ ಹೇಳಿದ್ದೆ, ಪಾಪ ಅವನು ಮಾವಿನ ತೋಪಲ್ಲಿ ಕಾಯ್ತಾ ಇರ್ತಾನೋ ಏನೋ, ನೀನ್ ಮಾತ್ರ ಇಲ್ಲೇ ಇದೆಯಾ, ಅವನಿಗೆ ಬೇಜಾರಾಗಲ್ವಾ, ಹೋಗು ಹೋಗು ಅಂತ ಅವನ ಮನಸ್ಸು ಅವನನ್ನ ತಳ್ತಾ ಇರುತ್ತೆ. ಆಗ ವೆಂಕಪ್ಪ ಅವ್ರು ಹೇಳ್ತಾರೆ, ಹಾಗಾದ್ರೆ ಸಾಧು ಕೃಷ್ಣಯ್ಯಂಗಾರರಿಗೂ ಕೂಡ ಮೋಡಿ ವಿದ್ಯೆ ಬರ್ತಿತ್ತಾ ಅಂತ ಕೇಳಿದಾಗ ಚಿನ್ನಪ್ಪ ಹೇಳ್ತಾನೆ, ಅಯ್ಯೋ ಪಾಪ ಮೋಡಿ ಮಾಯ ಏನು ಗೊತ್ತಿಲ್ಲಪ್ಪ ಅವ್ರಿಗೆ, ಅವರು ದೇವಿ ಭಕ್ತರವರು, ಬುದ್ಧಿ ಬಂದಾಗಿಂದ ಅವರಲ್ಲಿ ಭಕ್ತಿ ಭಾವ ಇತ್ತಂತೆ, ಆಗ್ಲಿಂದಲೂ ಅವರು ಒಂದೇ ಸಮನಾಗಿ ತಾಯಿ ಪೂಜೆ ಮಾಡ್ತಿದ್ರಂತೆ. ಮಗನ ಈ ಭಕ್ತಿಯ ಹುಚ್ಚಿಕೊಂಡು ಅವ್ರ ತಂದೆ ತಾಯಿ ಚಂಪಕವಲ್ಲಿ ಅನ್ನೋ ಹುಡುಗಿನ ತಂದು ಮದುವೆ ಮಾಡಿದ್ರಂತೆ. ಆದ್ರೂ ಕೂಡ ಕೃಷ್ಣಯ್ಯಂಗಾರರು ಪೂಜೆ ಬಿಡ್ಲಿಲ್ವಂತೆ. ಪ್ರತಿನಿತ್ಯ ಊರು ಹೊರಗಡೆ ಇದ್ದ ಮಾರಿಗುಡಿಗೆ ಹೋಗಿ ಪೂಜೆ ಮಾಡ್ತಾ ಕೂತ್ಕೊಂಡ್ಬಿಡ್ತಿದ್ರಂತೆ. ಮಗನ ಈ ನಡವಳಿಕೆಯನ್ನು ಕಂಡು ಕೋಪಗೊಂಡ ಅವ್ರ ತಂದೆ, ಇನ್ನು ಮುಂದೆ ನೀನು ಮಾರಿಗುಡಿಗೆ ಹೋಗ್ಬಾರ್ದು ಅಂತ ಕಟಪಣೆ ಮಾಡಿದ್ರಂತೆ. ತಂದೆ ಮಾತು ದೇವ್ರ ಮಾತು ಅಂತ ಅನ್ಕೊಂಡು ಕೃಷ್ಣಯ್ಯಂಗಾರರು ಆವತ್ತಿನಿಂದ ಮಾರಿಗುಡಿಗೆ ಹೋಗೋದು ನಿಲ್ಸಿದ್ರಂತೆ. ಆದ್ರೆ ಮನೆಯಲ್ಲೇ ಪೂಜೆ ಶುರು ಮಾಡಿದ್ರಂತೆ ಅಂತ ಹೇಳ್ತಾರೆ. ಏನು ಬ್ರಾಹ್ಮಣರ ಮನೇಲಿ ಮಾರಿ ಪೂಜೆನಾ ಅಂತ ಹೇಳ್ಬಿಟ್ಟು ವೆಂಕಪ್ಪ ಕೇಳ್ತಾರೆ. ಆಗ ಮತ್ತೆ ಸುಬ್ರಾಯ ಕೈಗಡಿಯಾರ ನೋಡ್ಕೊಳ್ತಾನೆ. 6:30 ಆಗೋಯ್ತು, ಕತ್ತಲೆನೂ ಹೆಚ್ಚಾಗ್ತಾ ಬಂತು. ಅಲ್ಲಿಂದ ಎದ್ದು ಹೋಗೋ ಅವಸರ ಅವನ ಮುಖದಲ್ಲಿ ಕಾಣಿಸ್ತಿರುತ್ತೆ. ಅದನ್ನು ಗಮನಿಸಿ ಚಿನ್ನಪ್ಪ, ಯಾಕಾಗ್ಬಾರ್ದು ಸುಬ್ರಾಯರೇ, ಬ್ರಾಹ್ಮಣರ ಮನೇಲಿ ಮಾರಿ ಪೂಜೆ ಮಾಡಬಾರ್ದಾ ಅಂತ ಅವನ ಮುಖ ನೋಡಿ ಕೇಳಿದಾಗ, ಓಹೋ ಅದಕ್ಕೇನು ಬೇಷಾಗ ಆಗ್ಬೋದು ಅಂತ ತಟ್ಟನೆ ಹೇಳ್ತಾನೆ. ಆಗ ವೆಂಕಪ್ಪ ಅವ್ರು ಹೇಳ್ತಾರೆ, ಅದು ಹೆಂಗೆ ಸಾಧ್ಯ ಚಿನ್ನಪ್ಪ, ಬ್ರಾಹ್ಮಣರ ಮನೇಲಿ ಕುರಿ ಕೋಳಿ ಬಲಿ ಕೊಡಕ್ಕಾಗತ್ತಾ ಅಂತ ಕೇಳಿದಾಗ, ಕುರಿ ಕೋಳಿಗಳ ಬಲಿನೇ ಇಲ್ಲ ಸ್ವಾಮಿ, ಕೃಷ್ಣಯ್ಯಂಗಾರರದು ತಾಮಸಿಕ ಪೂಜೆ ಅಲ್ಲ, ತುಂಬ ಸಾತ್ವಿಕ ಪೂಜೆ, ಅದು ಯಾರಿಗೆ ಗೊತ್ತೇನು ಅವ್ರು ಪೂಜೆ ಮಾಡ್ತಿದ್ದು ಅಂತೇಳಿ ಕೇಳ್ತಾರೆ. ಇನ್ನೇನು ಮಾರಿ ವಿಗ್ರಹ ಮಾಡ್ಕೊಂಡು ಅದಕ್ಕೆ ಪೂಜೆ ಮಾಡ್ತಿದ್ರು ಅಂತ ಕಾಣತ್ತೆ ಅಂತ ಹೇಳ್ಬಿಟ್ಟು ವೆಂಕಪ್ಪ ಹೇಳಿದಾಗ, ಅಲ್ಲ ಸ್ವಾಮಿ ನೋಡಿ, ಅವ್ರ ಭಕ್ತಿ ಅನ್ನೋದು ಎಷ್ಟು ದೊಡ್ಡದು ಅಂದರೆ, ರಾತ್ರಿ ಹೊತ್ತಲ್ಲಿ ಹೆಂಡತಿ ಚಂಪಕವಲ್ಲಿ ಅಮ್ಮನನ್ನು ಹಾಸಿಗೆ ಮೇಲೆ ಕೂಡಿಸಿ ಅರಿಶಿನ ಕುಂಕುಮ ಅವ್ರ ಮುಖಕ್ಕೆ ತಮ್ಮ ಮನಸಾರೆ ಬಳದು ಕೊರಳಿಗೆ ಹೂಮಾಲೆ ಹಾಕಿ ಗಟ್ಟಿಯಾಗಿ ಅವ್ರ ಪಾದವನ್ನು ಹಿಡ್ಕೊಂಡು, ಅಮ್ಮ ನೀನೆಷ್ಟು ಒಳ್ಳೆಯವಳು ತಾಯಿ, ನಿನ್ನ ಮಗ ನಿನ್ನ ಗುಡಿವರೆಗೂ ಕೂಡ ನಡಿಬಾರ್ದು, ದಿನ ಅಷ್ಟು ದೂರ ನಡೆದ್ರೆ ಅವನ ಕಾಲು ಸವಿಯುತ್ತೆ ಅಂತ ಹೇಳ್ಬಿಟ್ಟು ನೀನೇ ಈ ಮನೆಗೆ ಬಂದು ಸದಾಕಾಲ ನಿನ್ನ ದರ್ಶನ ಕೊಟ್ಟಿಯಲ್ಲಮ್ಮ ತಾಯಿ, ಎಷ್ಟೊಂದು ದಯೆ, ಎಷ್ಟೊಂದು ವಾತ್ಸಲ್ಯ ಅಂತಃಕರಣ ನಿಂದು, ನಿನ್ನ ಈ ಮಗನನ್ನು ಕಂಡ್ರೆ ನಿನ್ಗೆಷ್ಟು ಪ್ರೀತಿ ಅಲ್ಲಮ್ಮ, ಅಮ್ಮ, ನನ್ನನ್ನು ಬಿಟ್ಟು ಹೋಗಬೇಡಮ್ಮ, ಇನ್ನೆಲ್ಲೂ ಹೋಗಬೇಡಮ್ಮ, ಯಾವಾಗಲೂ ನಿನ್ನ ಕಾಲು ಕೆಳಗಿನ ಕಸದ ಹಾಗೆ ಬಿದ್ದಿರ್ತೀನಮ್ಮ, ನಿನ್ನ ಕಾಲು ಒತ್ತಾ ಕಾಲ ಕಳಿತೀನಮ್ಮ. ಆಹಾ, ಇದು ನನಗೆ ಯಾವ ಜನ್ಮದ ಸೌಭಾಗ್ಯ ಅಮ್ಮ. ನನ್ನಮ್ಮ ನೀನು, ನಿನ್ನ ಪ್ರೀತಿಯ ಅಮೃತ ಕುಡಿತಿರೋ ಋಣ ನನ್ನದಾಗಿದೆ ಅಮ್ಮ. ನಿನ್ನ ಕಣ್ಣಲ್ಲೇ ನನ್ನ ಮುಚ್ಚಿಟ್ಕೊಂಡು ಮುದ್ದಾಡ್ತಿದೆಯಲ್ಲಮ್ಮ ತಾಯಿ ನನ್ನಮ್ಮ ಅಂತೇಳ್ಬಿಟ್ಟು ಹೆಂಡತಿ ಚಂಪಕವಲ್ಲಿಯ ಕಾಲುಗಳನ್ನು ಕಣ್ಣಿಗೊತ್ಕೊಂಡು ಅದಕ್ಕೆ ತಮ್ಮ ಕಣ್ಣೀರಿನಿಂದ ಅಭಿಷೇಕ ಮಾಡ್ತಿದ್ರಂತೆ ಅಂತೇಳ್ಬಿಟ್ಟು ಚಿನ್ನಪ್ಪ ಇದನ್ನೆಲ್ಲ ಭಕ್ತಿಭಾವದಿಂದ ಹೇಳ್ತಾ ಇರ್ತಾನೆ. ಅದನ್ನು ಹೇಳುವಾಗ ಕೂಡ ಅವನ ಕಣ್ಣಲ್ಲಿ ನೀರು ಹನಿತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.